ಎಲ್ರಿಗೂ ನಮಸ್ಕಾರ. ರೈತ ಬಾಂಧವರಿಗೆ Krishi mela ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕ್ಕೆ ಎಲ್ರಿಗೂ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನನ್ನ ಹೆಸರು ಡಾಕ್ಟರ್ ಮಧುಸೂದನ್ ಅಂತ ಹೇಳಿ, ವಿಶೇಷ ಅಧಿಕಾರಿಗಳು, ರಾಷ್ಟ್ರೀಯ ಬೀಜ ಪ್ರಾಯೋಜನೆ G K V K Bengaluru. So ಇಲ್ಲಿ ನಮ್ಮ ರೈತ ಬಾಂಧವರಿಗೆ ಈ Krishi ಮೇಳದಲ್ಲಿ ವಿಶೇಷವಾಗಿ ಏನು ಆನ್ಲೈನ್ ಮುಖಾಂತರ ಬಿತ್ತನೆ ಬೀಜಗಳನ್ನ ಖರೀದಿ ಮಾಡಲಿಕ್ಕೆ ಒಂದು ವ್ಯವಸ್ಥೆ. ಸೊ ಸರ್ವೇ ಸಾಮಾನ್ಯವಾಗಿ ಮುಂಗಾರು ಹಂಗಾಮಿನಲ್ಲಿ ರೈತ ಬಾಂಧವರು ಬಿತ್ತನೆ ಬೀಜಕ್ಕೋಸ್ಕರ ಪದ ಪದಾರ್ತಕ್ಕಂಥದ್ದು ನಾವು ನೋಡ್ತಾನೆ ಇರ್ತೀವಿ. ಸೊ ಈ ನಿಟ್ಟಿನಲ್ಲಿ ಈ ಒಂದು ಸ ಈ ಒಂದು ತೊಂದರೆನ ನಿವಾರಿಸ್ಬೇಕು ಅಂಥೇಳಿ ಕೃಷಿ ವಿಶ್ವವಿದ್ಯಾಲಯ Bengaluru ಇನಿಂದ ಒಂದು ಬೀಜ ಮಾರಾಟ ಜಾಲತಾಣವನ್ನು ಅಭಿವೃದ್ಧಿಪಡಿಸಲಾಗಿದೆ. ಸೊ ಇದರಲ್ಲಿ ಎಲ್ಲ ರೈತ ಬಾಂಧವರು ತಮ್ಮ ಊರಿನಲ್ಲೇ ಕೂತ್ಕೊಂಡು ತಮ್ಮ ಮನೆ ಬಾಗಿಲಿಗೆ ಬಿತ್ತನೆ ಬೀಜ ಬರ್ತಕ್ಕಂಥ ಒಂದು ವ್ಯವಸ್ಥೆ ಇದು. ಸೊ ಈ ಒಂದು ಬೀಜ ತಾ ಜ ಬೀಜ ಮಾರಾಟ ಜಾಲತಾಣದಲ್ಲಿ ಅವರು ನೋಂದಣಿ ಮಾಡ್ಕೊಂಡು ನೇರವಾಗಿ ಬಿತ್ತನೆ ಬೀಜನ ಖರೀದಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿದ್ದೀವಿ. ಸೊ ರೈತ ಬಾಂಧವರು ಈ ಒಂದು ವ್ಯವಸ್ಥೆನ ಏನು ಸುಲಭನಾಗಿ ಅವರು ಉಪಯೋಗಿಸ್ಕೊಳ್ಬೇಕಂತಂದರೆ ಒಂದು ಈ ಗೂಗಲ್ ತಮ್ಮೆಲ್ಲರಿಗೂ ಆ್ಯಂಡ್ರಾಯ್ಡ್ ಮೊಬೈಲ್ಸ್ ತಮ್ಮೆಲ್ಲರಿಗೂ ಲಭ್ಯ ಇರ್ತಕ್ಕಂಥ ರೈತರು ಈ ಒಂದು ಈ ಗೂಗಲಲ್ಲಿ ತಮ್ಮ ಒಂದು ಬೀಜ ತಾಣದ address U A S B seeds ಪೋರ್ಟಲ್ಗೆ ಹೋಗ್ತಕ್ಕಂಥದ್ದು, U S B seed portal ತಾವೆಲ್ಲ ಇಲ್ಲಿ ನೋಡ್ತಾ ಇದ್ದೀರಾ, U S B G K V K seed portal. So ಇಲ್ಲಿ ತಾವು ಹೋಗಿದ್ದೆ ಆದರೆ ಸೊ ಇಲ್ಲಿ ನೋಡ್ಬೋದು ಸಾಕಷ್ಟು ಏನು ಈ ವಿಶ್ವವಿದ್ಯಾಲಯದಿಂದ ಅಭಿವೃದ್ಧಿಪಡಿಸ್ತಕ್ಕಂಥ ಎಲ್ಲ ಬೆಳೆಗಳು. ಸೊ ಭತ್ತ ಆಗ್ಬೋದು, ರಾಗಿ ಆಗ್ಬೋದು, ಏನು ಸಿರಿಧಾನ್ಯಗಳಾಗ್ಬೋದು, ನವಣೆ, ಸಾಮೆ, ಬರಗು, ಹಾರಕ. ಸೊ ಹೀಗೆ ಸಾಕಷ್ಟು ತಳಿಗಳನ್ನ ತಾವು ನೋಡ್ಬೋದು. ತೊಗರಿನಲ್ಲಿ ಸಾಕಷ್ಟು ತಳಿಗಳಿರ್ತಕ್ಕಂಥದ್ದು, ಸೂರ್ಯಕಾಂತಿ ಮತ್ತು ಅರಳು. ಸೊ ಹೀಗೆ ಎಲ್ಲ ಥರದ ಬಿತ್ತನೆ ಬೀಜಗಳು ನಮ್ಮಲ್ಲಿ ಏನು ಲಭ್ಯ ಇದೆ ಅದರದ್ದು ಮಾಹಿತಿಯನ್ನು ತಾವು ಇಲ್ಲಿ ನೋಡ್ಬೋದು. ಸೊ ಇದು ಒಂದು ಬಿತ್ತನೆ ಬೀಜ ಯಾವುದೇ ಒಂದು ಬೆಳೆಯಲ್ಲಿ ನೀವು ಪಡ್ಕೊಳ್ಬೇಕು ಅಂತಂದಾಗ ಈಗ ನಮ್ಮ ಯು ಎಸ್ ಬಿ ಸೀಡ್ಸ್ ಪೋರ್ಟಲಿಂದ ಅಭಿವೃದ್ಧಿಪಡಿಸ್ತಕ್ಕಂಥ ಈ ಕೋ ಕ್ಯೂ ಆರ್ ಕೋಡ್ ಏನು ತಾವಿಲ್ಲಿ ನೋಡ್ತಾ ಇದ್ದೀರಿ, ಇದನ್ನು ನೀವು ಮೊಬೈಲ್ನಲ್ಲಿ ಸ್ಕ್ಯಾನ್ ಮಾಡ್ಕೊಳ್ಬೋದು. ಮಾಡ್ಕೊಂಡ್ರೆ ನೀವು ಇದನ್ನು ರಿಜಿಸ್ಟರ್ ಮಾಡ್ತಕ್ಕಂಥದ್ದು. ಸೊ ಇಲ್ಲಿ ತಾವೆಲ್ಲ ನೋಡ್ತಾ ಇದ್ದೀರಿ ರಿಜಿಸ್ಟ್ರೇಷನ್. ಪ್ರತಿಯೊಬ್ಬರು ಫಸ್ಟು ಇಲ್ಲಿ ನೋಂದಣಿ ಮಾಡ್ಕೊಳ್ಬೇಕಾಗತ್ತೆ. ರಿಜಿಸ್ಟ್ರೇಷನ್ ಅಂತ ಹೇಳಿದ್ರೆ ತಾವು ಈ ಒಂದು ಪೋರ್ಟಲಲ್ಲಿ ಒಂದ್ಸಲಿ ನೋಂದಣಿ ಮಾಡ್ಕೊಂಡ್ರೆ ಪ್ರತಿ ವರ್ಷವೂ ನೋಂದಣಿ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇರೋದಿಲ್ಲ. ಸೊ ಇಲ್ಲಿ ನೋಂದಣಿ ಆಗ್ತದೆ. ಸೊ ಇಲ್ಲಿ ಬಂದ್ರೆ ಈಗ ಕಸ್ಟಮರ್ ರಿಜಿಸ್ಟ್ರೇಷನ್ ಅಂತ ಏನು ಹೇಳ್ತೀವಿ, ಸೊ ನೋಂದಣಿ ಕಾರ್ಯ. ಇಲ್ಲಿ ಮೊಬೈಲ್ ಸಂಖ್ಯೆ ಹತ್ತು ಅಂಕೆಗಳ ಮೊಬೈಲ್ ಸಂಖ್ಯೆನ ತಮ್ಮ ಮೊಬೈಲ್ ಸಂಖ್ಯೆನ ಇಲ್ಲಿ ಕೊಡಬೇಕಾಗ್ತದೆ. ಇಲ್ಲಿ ನಾನು ನನ್ನ ಒಂದು ಮೊಬೈಲ್ ಸಂಖ್ಯೆನ ರಿಜಿಸ್ಟರ್ ಮಾಡ್ತಾ ಇದ್ದೀನಿ.
Nine two five. So ಇಲ್ಲಿ <clears throat> mobile ಸಂಖ್ಯೆನ ನಮೂದಿಸಿದ ನಂತರ ಇಲ್ಲಿ ತಮ್ಮ ಮೊಬೈಲ್ಗೆ ಒಂದು ಒ ಟಿ ಪಿಯನ್ನು ಕೇಳಬೇಕು. ಸೊ ಇಲ್ಲಿ ಮೊಬೈಲ್ ಸಂಖ್ಯೆ ಕೊಟ್ಟಿದ್ದೆ ಆದರೆ ನಿಮಗೆ ನಿಮ್ಮ ಮೊಬೈಲ್ಗೆ ಒಂದು ಒ ಟಿ ಪಿ ಸಂಖ್ಯೆ ಬರ್ತದೆ. ಸೊ ಇಲ್ಲಿ ನಾನು ಆಲ್ರೆಡಿ ರಿಜಿಸ್ಟರ್ ಮಾಡಿದ್ದೀನಿ ಒಂದು ಸಾರಿ. ಸೊ ಹಾಗಾಗಿ ಇಲ್ಲಿ ಸೊ ಇಲ್ಲಿ ನಾನು ಈ ಸೈನ್ ಇನ್ ಆಗ್ತಕ್ಕಂಥದ್ದು, ಇಲ್ಲಿ ನಾನು ಆಲ್ರೆಡಿ ರಿಜಿಸ್ಟರ್ ಮಾಡಿದ್ದೀನಿ, ನಾನು ಸೈನ್ ಇನ್ ಆಗ್ತಕ್ಕಂಥದ್ದು ಇಲ್ಲಿ. ಸೊ ಅದೇ ರೀತಿ ತಾವೂ ಒಂದು ತಮ್ಮ ಮೊಬೈಲ್ ಸಂಖ್ಯೆಯನ್ನು ಕೊಟ್ಟು ಇಲ್ಲಿ ನೋಂದಣಿ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಇಲ್ಲಿ ನನಗೆ ಈಗ ಒ ಟಿ ಪಿ ಬಂದಿರತಕ್ಕಂಥದ್ದು ಮೂರು ಸೊನ್ನೆ ಮೂರು ಸೊನ್ನೆ ಎಂಟು ಆರು. ಸೊ ನಾನೀಗ ಸೈನ್ ಇನ್ ಆದೆ. ಸೊ ತಾವೂ ಇದೇ ಥರ ಒಂದು ಇದರಲ್ಲಿ ನೋಂದಣಿ ಮಾಡ್ಕೊಂಡ್ರೆ, ಒಂದು ಸಲ ನೋಂದಣಿ ಮಾಡ್ಕೊಂಡ್ರೆ ಪದೇ ಪದೇ ಮಾಡ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಮತ್ತೆ ಮುಂದಿನ ಸಂದರ್ಭದಲ್ಲಿ ಮುಂದಿನ ವರ್ಷಗಳಲ್ಲಿ ಬಿತ್ತನೆ ಬೀಜ ಖರೀದಿ ಮಾಡುವಾಗ ನೀವು ಕೇವಲ ನಿಮ್ಮ ಮೊಬೈಲ್ ನಂಬರ್ ಸಂಖ್ಯೆಯನ್ನು ನಮೂದಿಸಿದ್ರೆ ಸಾಕು, ನಿಮ್ಮ ಡೀಟೇಲ್ಸ್, ಅಡ್ರೆಸ್ ಡೀಟೇಲ್ಸ್ ಎಲ್ಲ ಇಲ್ಲಿರುತ್ತೆ. ಸೊ ಒಂದ್ಸಲಿ ನೀವು ರಿಜಿಸ್ಟ್ರೇಷನ್ ಆದ ನಂತರ ಇವೆಲ್ಲ ಬೆಳೆಗಳನ್ನ ನೀವು ನೋಡ್ಕೊಳ್ಬೋದು. ಯಾವುದೇ ಒಂದು ಆಸಕ್ತಿಗಿರ್ತಕ್ಕಂಥ ಬೆಳೆಯನ್ನು ಆಯ್ಕೆ ಮಾಡ್ಕೊಳ್ಬೋದು. ಯಾವುದು ಬೆಳೆಯೋದು, ಯಾವುದು ಬಿತ್ತನೆ ಬೀಜ ನಿಮಗೆ ಅವಶ್ಯಕತೆ ಇರುತ್ತೆ ತಾವಿಲ್ಲಿ ನೋಡ್ಬೋದು. ಸೊ ಇಲ್ಲಿ ಎಮ್ ಜಿ ಪಿ ಯು ಅರವತ್ತಾರು, ಎಮ್ ಆರ್ ಒಂದು, ಇಲ್ಲಿ ನೋಡಿ ಔಟ್ ಆಫ್ ಸ್ಟಾಕ್ ಅಂತ ಇದೆ. ಈಗ ಆಲ್ರೆಡಿ ಇದು ಸೇಲ್ ಆಗಿರ್ತಕ್ಕಂಥದ್ದು. ಸೊ ಸದ್ಯಕ್ಕೆ ಈಗ ನೋಡಿ ಇಲ್ಲಿ ಎಮ್ ಎಲ್ ಮುನ್ನೂರ ಅರವತ್ತ ಮುನ್ನೂರ ಅರವತ್ತೈದು ಅಂತಕ್ಕಂಥ ಹೊಸ ತಳಿ. ಸೊ ಇದು ಈ ತಳಿ ವಿಶೇಷ ಗುಣಗಳನ್ನು ಸಹಿತ ಇಲ್ಲಿ ನಾವು ನೋಂದಣಿ ಮಾಡಿದ್ದೀವಿ. ಏನು ಇದು ಎಷ್ಟು ಅವಧಿನಲ್ಲಿ ಕಟಾವಿಗೆ ಬರ್ತಕ್ಕಂಥದ್ದು, ಇದು ಇಳುವರಿ ಸಾಮರ್ಥ್ಯ ಏನಿದೆ, ಒಂದು ಎಕರೆ ಪ್ರದೇಶದಲ್ಲಿ ಎಂಟುನೂರಿಂದ ಸಾವಿರ ಹತ್ತು ಸಾವಿರ ಕೆ ಜಿ ಒಂದು ಎಕರೆ ಪ್ರದೇಶದಲ್ಲಿ ಧಾನ್ಯವನ್ನು ಕೊಡ್ತಕ್ಕಂಥದ್ದು. ಸೊ ಇರಿಗೇಷನ್ ಕೊಟ್ಟ ನೀರಾವರಿ ಸಂದರ್ಭದಲ್ಲಿ ಸೊ ಹನ್ನೆರಡು ಕ್ವಿಂಟಲಿಂದ ಹದಿನಾಲ್ಕು ಕ್ವಿಂಟಲ್ ಒಂದು ಎಕರೆಗೆ ಇಳುವರಿ ಕೊಡ್ತಕ್ಕಂಥ ಸಂದರ್ಭ ಇಲ್ಲಿದೆ. ಹಾಗೆಯೇ ಮೇವಿಂದು, ಹೀಗಾಗಿ ಸಾಕಷ್ಟು ಆ ಬೆಳೆ ಬಗ್ಗೆ ಮಾಹಿತಿಯನ್ನು ಇಲ್ಲಿ ಕೊಡಲಾಗಿದೆ, ತಾವು ತಿಳ್ಕೊಂಡು. ಸೊ ಯಾವುದೇ ಒಂದು ಬಿತ್ತನೆ ಬೀಜ ನಿಮ್ಗೆ ಏನು ಬೇಕಾಗತ್ತೆ ಅದನ್ನು ಇಲ್ಲಿ ತಾವು ನೋಡ್ಬೋದು. ಐದು ಕೆ ಜಿ ಪ್ಯಾಕು, ಒಂದು ಪ್ಯಾಕಿಗೆ ಮುನ್ನೂರ ನಲವತ್ತೇಳು ರೂಪಾಯಿ ಐವತ್ತು ಪೈಸೆ ಒಂದು ಪ್ಯಾಕಿಗೆ ಆಗಿದೆ. ಸೊ ಹಾಗಾಗಿ ನಿಮಗೆ ಎಕರೆಗೆ ಎಷ್ಟು ಅವಶ್ಯಕತೆ ಇರುತ್ತೆ, ಒಂದು ಪ್ಯಾಕೆಟ್ ಆಗ್ಬೋದು ಅಥವಾ ಎರಡು ಪ್ಯಾಕೆಟ್ ಆಗ್ಬೋದು. ಸೊ ನಾನು ಇಲ್ಲ ಎರಡು ಪ್ಯಾಕೆಟನ್ನು ಎರಡು ಪ್ಯಾಕೆಟನ್ನು ಇಲ್ಲಿ ಸೆಲೆಕ್ಟ್ ಮಾಡಿದೆ. ಸೊ ಐದು ಕೆ ಜಿ ಪ್ಯಾಕ್ ಏನಿದೆ, ಐದು ಕೆ ಜಿ ಪ್ಯಾಕು ಮುನ್ನೂರ ನಲವತ್ತೇಳು ರೂಪಾಯಿ ಐವತ್ತು ಪೈಸೆ. ನಾನು ಎಷ್ಟು ಬೇಕು ನನಗೆ ಅವಶ್ಯಕತೆಗೆ ಅನುಗುಣವಾಗಿ ಒಂದು ಪ್ಯಾಕೆಟ್ ಅಥವಾ ಎರಡು ಪ್ಯಾಕೆಟ್ ಎಷ್ಟು ಬೇಕಾದ್ರೂ ನೀವು ಸೆಲೆಕ್ಟ್ ಆಯ್ಕೆ ಮಾಡ್ಕೊಳ್ಬೋದು. ಉದಾಹರಣೆಗೆ ನಾನು ಎರಡು ಪ್ಯಾಕೆಟಿನಲ್ಲಿ ಆಯ್ಕೆ ಮಾಡಿದ್ದೆ ಆದರೆ ಇಲ್ಲಿ ತಾವು ನೋಡ್ಬೋದು, ಇಲ್ಲಿ ಆ್ಯಡ್ ಟು ಕಾರ್ಟ್ ಅಂತ ಹೇಳಿದೆ. ಇಲ್ಲಿ ಕಾರ್ಟಲ್ಲಿ ನಿಮಗೆ ಒಂದು ಐಟಮ್ಮು ಇಲ್ಲಿ ಆ್ಯಡ್ ಆಗಿದೆ. ಸೊ ಇದನ್ನು ನಾವು ಇಲ್ಲಿ ನೋಡ್ಬೋದು. ಸೊ ಈಗ ನೀವು ಇಲ್ಲಿ ಎಷ್ಟು ನೀವು ಕಾರ್ಟ್ಗೆ ಆ್ಯಡ್ ಮಾಡಿದ್ದೀರಾ, ಯಾವ ಬೆಳೆ, ರಾಗಿ ತಳಿ ಎಮ್ ಎಲ್ ಮುನ್ನೂರ ಅರವತ್ತೈದು, ಐದು ಕೆ ಜಿ ಪ್ಯಾಕೆಟು ಅಂಥದ್ದನ್ನು ಎರಡು ಪ್ಯಾಕೆಟನ್ನು ನೀವು ಖರೀದಿ ಮಾಡಿದ್ದೀರಾ. ಸೊ ಎರಡು ಪ್ಯಾಕೆಟ್ ಅಂದರೆ ಕ್ವಾಂಟಿಟಿ ಇದು ಹತ್ತು ಕೆ ಜಿ, ಐದು ಕೆ ಜಿ ಇರೋದ್ರಿಂದ ಎರಡು ಪ್ಯಾಕೆಟ್ಗೆ ಹತ್ತು ಕೆ ಜಿ, ರೇಟು ಒಂದು ಕೆ ಜಿಗೆ ಅರವತ್ತೊಂಬತ್ತು ರೂಪಾಯಿ ಐವತ್ತು ಪೈಸಾ ಏನು ರೇಟು ನಿಗದಿಯಾಗಿದೆ. ಸೊ ಒಟ್ಟಾರೆ ನಿಮಗೆ ಎರಡು ಪ್ಯಾಕೆಟ್ಗೆ ಆರುನೂರ ತೊಂಬತ್ತೈದು ರೂಪಾಯಿ ಏನು ಬೀಜದ ಖರ್ಚು. ಹಾಗೆಯೇ ಈಗ ಪೋಸ್ಟಲ್ಲು ಆ್ಯಂಡ್ ಪ್ಯಾಕೇಜ್ ಚಾರ್ಜಸ್, ಇಲ್ಲಿಂದ ನಮ್ಮ ರೈತ ಬಾಂಧವರಿಗೆ ತಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಕ್ಕಂಥ ಒಂದು ಏನು ವ್ಯವಸ್ಥೆ ಈ ಇಂಡಿಯಾ ಪೋಸ್ಟ್ ಮುಖಾಂತರ ನಾವು ಏನು ವ್ಯವಸ್ಥೆ ಮಾಡಿದ್ದೀವಿ. ಆ ಪೋಸ್ಟಲ್ ಚಾರ್ಜಸ್ಸು ಕೇವಲ ನೂರ ಎಪ್ಪತ್ತೊಂಬತ್ತು ರೂಪಾಯಿ ನಿಮಗೆ ಬೀಳ್ತಕ್ಕಂಥದ್ದು. ಒಟ್ಟಾರೆ ನೀವು ಎಂಟುನೂರ ಎಪ್ಪತ್ನಾಲ್ಕು ರೂಪಾಯಿನ ನೀವು ಪೇಮೆಂಟ್ ಮಾಡ್ತಕ್ಕಂಥದ್ದು. ಸೊ ಈಗ ಇಷ್ಟೆಲ್ಲ ನೀವು ಖಾತ್ರಿ ಪಡಿಸ್ಕೊಂಡು ಸೊ ಇದು ಸರಿ ಇದೆ ಅಂತ ಹೇಳಿದ್ರೆ ನೀವು ಮಾಡ್ಬೋದು. ಅಥವಾ ನೀವೇನಾದರೂ ಮತ್ತೆ ಬೇಡ ಇದು ಚೇಂಜ್ ಮಾಡಬೇಕು ಅಂತಂದರೂ ಇಲ್ಲಿ ತೆಗಿಬೋದು. ಸೊ ತೆಗೆದು ನೀವು ಮತ್ತೆ ಆ್ಯಡ್ ಮಾಡ್ತಕ್ಕಂಥ ಒಂದು ಅವಕಾಶನೂ ಸಹಿತ ಕಲ್ಪಿಸಿದ್ದೀವಿ. ಸೊ ಬೇರೆ ಬೆಳೆನೂ ಆಯ್ಕೆ ಮಾಡ್ಕೊಳ್ಬೋದು, ಅದನ್ನು ಆ್ಯಡ್ ಟು ಕಾರ್ಟ್ ಅಂತ ಹೇಳಿದ್ರೆ ಸೊ ಹೀಗೇ ಇದು ನಿಮಗೆ ಅದ್ರದ್ದು ಮಾಹಿತಿ ಇಲ್ಲಿ ಬರ್ತದೆ. ಈ ಮುಂದೆ ಈಗ ಖರೀದಿನ ನೀವು ಕನ್ಫರ್ಮೇಷನ್ ಮಾಡಬೇಕಾದ್ರೆ ಸೊ ಬುಕ್ಕಿಂಗ್ನ ಮುಂದುವರ್ಸ್ತಕ್ಕಂಥದ್ದು. ಸೊ ಇಲ್ಲಿ ತಮಗೆ ಇಲ್ಲಿ ಬರ್ತದೆ ಆರ್ಡರ್ ಡೀಟೇಲ್ಸ್ ಎಲ್ಲ ಬರುತ್ತೆ. ಸೊ ಇಲ್ಲಿ ಯಾರ ಅಡ್ರೆಸ್ಸಿಗೆ ನೀವು ಇಲ್ಲಿ ಬಹಳ ಮುಖ್ಯವಾಗಿ ನಿಮ್ಮ ವಿಳಾಸ, ಅಂಚೆ ವಿಳಾಸ ಸಂಪೂರ್ಣವಾಗಿರಬೇಕು. ಜೊತೆಗೆ ಇದು ಏನು ಪಿನ್ ಕೋಡು ನಾವೇನು ಹೇಳ್ತೀವಿ, ಪಿನ್ ಕೋಡು ಬಹಳ ಮುಖ್ಯ ಇಲ್ಲಿ. ಸೊ ಯಾವುದೇ ಒಂದು ಹಳ್ಳಿಗೆ ಪೋಸ್ಟ್ ಆಫೀಸ್ ಏನು ಸೌಲಭ್ಯ ಇದೆ ಅಲ್ಲಿ ಆ ಒಂದು ವಿಲೇಜ್, ಆ ಒಂದು ಗ್ರಾಮಕ್ಕೆ ಆ ಪಿನ್ ಕೋಡು ಬಹಳ ಮುಖ್ಯ. ಸೊ ಹಾಗಾಗಿ ಆ ಪಿನ್ ಕೋಡನ್ನ ಕರೆಕ್ಟಾಗಿ ನಮೂದಿಸ್ಬೇಕು, ನಿಮ್ಮ ವಿಳಾಸವನ್ನು ನಮೂದಿಸ್ಬೇಕು. ಸೊ ಹಾಗೆ ಮಾಡಿದ್ದೆ ಅದರಲ್ಲಿ ಪೋಸ್ಟಲ್ ಚಾರ್ಜಸ್ಸು ಇದು ಪೋಸ್ಟ್ ಇನ್ ಪಿನ್ ಕೋಡ್ ಬೇಸಿಸ್ ಮೇಲೇ ವೇರಿ ಆಗ್ತಕ್ಕಂಥದ್ದು. ಸೊ ಹಾಗಾಗಿ ನಿಮ್ಮದು ಈ ಆರ್ಡ್ರ್ ಕಂಪ್ಲೀಟ್ ಇಲ್ಲಿ ಈ ಏನು ಕಾರ್ಟ್ಗೆ ಆ್ಯಡ್ ಮಾಡಿದಿರಿ ಅದ್ರದ್ದು ಡೀಟೇಲ್ಸ್ ಇದಿದೆ. ಸೊ ಇಲ್ಲಿ ಒಂದ್ಸಲಿ ನೀವು ನೋಡ್ಕೊಂಡು ಕನ್ಫರ್ಮೇಷನ್ ಕೊಡಬೇಕು. ಸೊ ಎಷ್ಟು ನೀವು ಬುಕ್ಕಿಂಗ್ ಮಾಡಿದ್ದೀರಿ, ಏನು ಅದ್ರದ್ದು ಬೆಲೆ ಇದೆ, ಒಟ್ಟಾರೆ ಏನು ಚಾರ್ಜಸ್ ಇದೆ. ಸೊ ಇದನ್ನು ಕನ್ಫರ್ಮ್ ಆರ್ಡ್ರ್ ಅಂತ ಹೇಳಿದ್ರೆ, ಸೊ ಕನ್ಫರ್ಮೇಷನ್ ಕೊಟ್ಟ ನಂತರ ಇದು ಆರ್ಡ್ರ್ ಡೀಟೇಲ್ಸ್. ಸೊ ಇಲ್ಲಿ ತಾವು ನೋಡ್ತಿದ್ದೀರಿ ಆರ್ಡ್ರ್ ನಂಬರ್ ಇದೆ, ಎಷ್ಟನೇ ತಾರೀಕು, ಇವತ್ತು ಹನ್ನೆರಡನೇ ತಾರೀಕು, ಹನ್ನೆರಡನೇ ನವಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನಾನು ಬುಕ್ಕಿಂಗ್ ಮಾಡ್ತಕ್ಕಂಥದ್ದು. ಈ ಆರ್ಡರ್ ಸ್ಟೇಟಸ್ನು ನೋಡ್ಕೋಬೋದು, ಪೇಮೆಂಟ್ ಇಲ್ಲಿ ಪೆಂಡಿಂಗ್ ಅಂತ ತೋರಿಸ್ತಾ ಇದೆ. ಸೊ ನೀವು ಪೇ now, ಈಗ ಇದನ್ನು ನೀವು ಮುಂದುವರಿಸಬೇಕು. ನೀವು ಇದನ್ನು ಖರೀದಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇದನ್ನು ನಾವು ಏನು ಅಮೌಂಟನ್ನು ಪೇ ಮಾಡ್ತಕ್ಕಂಥದ್ದನ್ನು ನಾವಿಲ್ಲಿ ಪ್ರೊಸೀಡ್ ಮಾಡಲಿದ್ದೆ ಆದರೆ, ಸೊ ಟೋಟಲಾಗಿ ಈ ಯಾವ ಬೆಳೆ, ಯಾವ ತಳಿ, ಎಷ್ಟು ಪ್ಯಾಕೆಟ್ಸ್ಗಳು, ಎಷ್ಟು ಕ್ವಾಂಟಿಟಿ ಒಟ್ಟಾರೆ ನಿಮ್ಮದು, ಸೊ ಅದಕ್ಕೆ ಒಂದು ರೇಟ್ ಏನು ನಿಗದಿಪಡಿಸಿರ್ತಕ್ಕಂಥದ್ದು, ಅದ್ರ ಪ್ರಕಾರ ನೀವು ಒಟ್ಟಾರೆ ಎಂಟುನೂರ ಎಪ್ಪತ್ನಾಲ್ಕು ರೂಪಾಯಿನ ಅಮೌಂಟನ್ನು ಸಂದಾಯ ಮಾಡ್ತಕ್ಕಂಥದ್ದು ವಿಶೇಷ ಅಧಿಕಾರಿಗಳಿಗೆ ಬೀಜ. ಇದು ಮಾಡಿದ್ದೇ ಆದರೆ ಈಗ ನಾನು ಪೇಮೆಂಟ್ ಮಾಡ್ತಾಯಿದ್ದೀನಿ. ಸೊ ಈ ಪೇಮೆಂಟ್ ಗೇಟ್ವೇಗೆ ಹೋದಾಗ ನಿಮ್ಗೆ ಇಲ್ಲಿ ಇಷ್ಟೊಂದು ಅವಕಾಶಗಳಿದೆ. ಕ್ರೆಡಿಟ್ ಕಾರ್ಡ್ ಮುಖಾಂತರ ನೀವು ಪೇಮೆಂಟ್ ಮಾಡ್ತಕ್ಕಂಥದ್ದು. ಸೊ ಹಾಗೆಯೇ ಯು ಪಿ ಐ ಕೋಡ್ ಮುಖಾಂತರ ಮಾಡ್ಬೋದು, ನೆಟ್ ಬ್ಯಾಂಕಿಂಗ್ ಮಾಡ್ಬೋದು, Bharat Q R code so ಹಾಗಾಗ್ಬೋದು, ಅಥವಾ ನೆಫ್ಟ್ ಅಥವಾ ಆರ್ ಟಿ ಜಿ ಎಸ್ ಅಂತ ಈ ಯಾವುದೇ ಇದ್ರ ಮುಖಾಂತರ ನೀವು ಮಾಡ್ಬೋದು. ಸಪೋಸ್ ಈಗ ನಾನು ಭಾರತ್ ಕ್ಯೂ ಆರ್ ಕೋಡಿಂದ ಮಾಡಿದೆ ಅಂತ ಇಟ್ಕೊಳ್ಳಿ. ನೋಡಿ, ಈಗ ನಿಮಗೆ ಈ ಭಾರತ್ ಕ್ಯೂ ಆರ್ ಕೋಡ್ ಉಪಯೋಗಿಸಿ ನೀವು ಪೇಮೆಂಟ್ ಮಾಡಿದ್ರೆ ಪ್ರತಿಯೊಬ್ಬ ರೈತರಿಗೂ ಈ ಒಂದು ಕ್ಯೂ ಆರ್ ಕೋಡ್ ಬರುತ್ತೆ. ಇದನ್ನು ನಿಮ್ಮ ಆ್ಯಂಡ್ರಾಯ್ಡ್ ಮೊಬೈಲ್ ಮುಖಾಂತರ ನೀವು ಸ್ಕ್ಯಾನ್ ಮಾಡಿದ್ದೆ ಆದರೆ ನೀವು ನೇರವಾಗಿ ನೀವು ಖರೀದಿ ಮಾಡಿರ್ತಕ್ಕಂಥ ಒಂದು ಬಿತ್ತನೆ ಬೀಜದ ಬೆಲೆ ಎಂಟುನೂರ ಎಪ್ಪತ್ನಾಲ್ಕು ರೂಪಾಯಿನ ನೀವು ಈ ಕೃಷಿ ವಿಶ್ವವಿದ್ಯಾಲಯಕ್ಕೆ ಸಂದಾಯ ಮಾಡ್ತೀರಾ. ಸಂದಾಯ ಮಾಡಿದ್ದೆ ಆದರೆ ನಿಮ್ಮ ಒಂದು ಆರ್ಡ್ರ್ ಕನ್ಫರ್ಮೇಷನ್ ಆಗುತ್ತೆ. ಆ ಒಂದು ಮಾಹಿತಿನ ಇಟ್ಕೊಂಡು ನೀವೇನು ವಿಳಾಸವನ್ನು ನಮೂದಿಸಿರ್ತೀರಿ ಪಿನ್ ಕೋಡು ಉಪಯೋಗಿಸ್ಕೊಂಡು, ಆ ಒಂದು ಅಡ್ರೆಸ್ಗೆ ನಿಮಗೆ ನೇರವಾಗಿ ಬಿತ್ತನೆ ಬೀಜವನ್ನು ಮನೆ ಬಾಗಿಲಿಗೆ ತರಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೃಷಿ ವಿದ್ಯಾಲಯದಿಂದ ಮಾಡಿದ್ದೀವಿ. ಸೊ ಇದು ಕೇವಲ ನಿಮ್ಗೆ ರೈತರಿಗೆ ಸಮಯ ಉಳಿತಾಯ ಮಾಡ್ತಕ್ಕಂಥದ್ದೇ ಅಲ್ಲ, ಜೊತೆಗೆ ಹಣದ ಖರ್ಚನ್ನು ಸಹಿತ ಉಪಯೋಗ ಕಡಿಮೆ ಮಾಡ್ತಕ್ಕಂಥದ್ದು, ಕಡಿತಗೊಳಿಸ್ತಕ್ಕಂಥದ್ದು. ಈ ಸರ್ವೇ ಸಾಮಾನ್ಯ ರೈತರು Bengaluru ತನಕ ಬಂದು ಖರೀದಿ ಮಾಡೋದಾದರೆ ಸೊ ಒಂದು ಇಡೀ ದಿವಸ ಒಂದು ಟೈಮನ್ನು ವೇಸ್ಟ್ ಮಾಡ್ತಕ್ಕಂಥದ್ದು, ಜೊತೆಗೆ ಸಾಕಷ್ಟು ಖರ್ಚನ್ನು ಅನುಭವಿಸ್ತಕ್ಕಂಥದ್ದು ಬರ್ತದೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ರಾಜ್ಯದಲ್ಲಿ ಯಾವುದೇ ಒಂದು ಗ್ರಾಮಕ್ಕೆ ಕೇವಲ ಮೂರು ದಿನಗಳಲ್ಲಿ ನಾವು ಬಿತ್ತನೆ ಬೀಜವನ್ನು ಈ ಪೋಸ್ಟಲ್ ಮುಖಾಂತರ ಪೋಸ್ಟಲ್ ಇಲಾಖೆ ಮುಖಾಂತರ ತಮ್ಮ ಮನೆ ಬಾಗಿಲಿಗೆ ನೇರವಾಗಿ ತಲುಪಿಸ್ತಕ್ಕಂಥ ವ್ಯವಸ್ಥೆ ಇದನ್ನು ಸ ಕಲ್ಪಿಸಿದ್ದೀವಿ. ಸೊ ಈ ನಿಟ್ಟಿನಲ್ಲಿ ನಮ್ಮ Krishi mela ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎಲ್ಲ ರೈತ ಬಾಂಧವರಿಗೆ ಇದು ಹೇಗೆ ತಾವು ನೋಂದಣಿ ಮಾಡ್ಕೊಳ್ಬೇಕು, ಯಾವ ರೀತಿ ಬಿತ್ತನೆ ಬೀಜನ ಯೂನಿವರ್ಸಿಟಿಯಿಂದ ನೀವು ಖರೀದಿ ಮಾಡಬೇಕು, ಇದ್ರದ್ದು ಎಲ್ಲ ಮಾಹಿತಿನ ತಮಗೆ ತಿಳಿಸ್ತಕ್ಕಂಥ ಒಂದು ವ್ಯವಸ್ಥೆ ಆಗಿದೆ. ಸೊ ಹಾಗಾಗಿ ತಾವೆಲ್ಲರೂ ಭಾಗವಹಿಸಿ ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕಂದು ಸದುಪಯೋಗ ಪಡಿಸ್ಕೊಳ್ಳಿ ಅಂತೇಳಿ ವಿಶ್ವವಿದ್ಯಾಲಯ ಮಟ್ಟದಿಂದ ಮತ್ತು ವೈಯಕ್ತಿಕವಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ನಮಸ್ಕಾರ.